ನಮಸ್ಕಾರ. ಪ್ರತಿಯೊಬ್ಬ ಮನೆಯಲ್ಲೂ ಕುಟುಂಬದಲ್ಲೂ ಕೂಡ ಎಷ್ಟೇ ಬಿಸ್ನೆಸ್ ಮಾಡ್ತಾ ಇದ್ರು ಹಣಕಾಸಿನಲ್ಲಿ ಸಮಸ್ಯೆಗಳು ಅನ್ನುವಂಥದ್ದು ಬಂದೇ ಬರ್ತವೆ. ಈ ಹಣಕಾಸಿಗೆ ಸಂಬಂಧಪಡುವಂತಹ ಸಾಲ ಬಾಧೆಗಳನ್ನು ಋಣಮುಕ್ತವಾಗಿ ಮಾಡ್ಕೋಬೇಕು ಅಂತಂದ್ರೆ ಪ್ರತಿಯೊಬ್ಬರೂ ಕೂಡ ತನ್ನದೇ ಆದ ಮನೆಯಲ್ಲಿ, ಸ್ವಂತ ಮನೆ ಆಗಿರ್ಬೋದು, ಬಾಡಿಗೆ ಮನೆ ಆಗಿರ್ಬೋದು, ಭಗವಂತನಲ್ಲಿ ಆಶೀರ್ವಾದ ಅನ್ನುವಂಥದ್ದು ಬೇಕಾಗುತ್ತದೆ. ಮುಖ್ಯವಾಗಿ ನಮ್ಮ ನಡೆ ನುಡಿಯಿಂದನೂ ಕೂಡ ನಮಗೆ ಸಾಲಬಾಧೆ ತೀರಿಸ್ಕೊಳ್ಳುವಂಥದ್ದು ಕೂಡ ಒಂದು ಸಂಪ್ರದಾಯ ಪಂಚಾಂಗ ಅನ್ನುವಂಥದ್ದು ಹೇಳ್ಕೊಡುತ್ತದೆ. ಹೇಗೆ ಪ್ರತಿ ಶನಿವಾರ ದಿನದಂದು ತನ್ನ ಮನೆಯಲ್ಲಿ ತನ್ನ ಬಲಗೈನಲ್ಲಿ ಒಂದು ಮುಷ್ಟಿಯನ್ನು ಉಪ್ಪನ್ನು, ಹರಳು ಉಪ್ಪನ್ನು ನಾವು ಬಕೆಟ್ನಲ್ಲಿ ನೀರಿನಲ್ಲಿ ಹಾಕಿಟ್ಟಿದ್ದು ಮತ್ತು ಅರಿಶಿನವನ್ನು ಸ್ವಲ್ಪ ಬೆರೆಸಿದ್ದು, ಎಳ್ಳು ಎಣ್ಣೆಯನ್ನು ಕೂಡ ಸ್ವಲ್ಪ ಬೆರೆಸಿ ಅದರಲ್ಲಿ ಸ್ನಾನ ಮಾಡಿದಾಗ ನಮಗೆ ಇರುವಂತಹ ಹಣಕಾಸಿನ ಸಮಸ್ಯೆಗಳು ಅನ್ನುವಂಥದ್ದು ಹೋಗಲಾಡಿಸುತ್ತದೆ. ಶನಿ ಮಹಾತ್ಮನ ನಲ್ಲಿ ಆಗ್ತಾ ಇರುವಂತಹ ಒಂದು ನಮಗೆ ಆಗ್ತಾ ಇರುವಂತಹ ಜಾತಕದ ಲೋಪದೋಷಗಳನ್ನು ಕೂಡ ಪರಿಹಾರ ಮಾಡ್ಕೋಬಹುದು. ಇದು ಅಲ್ದಿರಾನೆ ಹಣಕಾಸಿಗೆ ಮಾತ್ರ ಅಲ್ದಿರಾನೆ ಮಾನಸಿಕವಾಗಿ ಕುಗ್ಗೋಗ್ತಾ ಇದ್ದೀರಾ, ಇವುಗಳಿಗೂ ಕೂಡ ಪರಿಹಾರ ಮಾರ್ಗವಾಗಿ ಶನಿ ಮಹಾತ್ಮ ಫಲದಿಂದ ಈ ಕಾರ್ಯವನ್ನು ನಾವು ಮಾಡಿದಾಗ ಸಂಪೂರ್ಣವಾಗಿ ಅನುಕೂಲ ಅನ್ನುವಂಥದ್ದು ಮಾಡಬೇಕಾಗುತ್ತೆ. ಐದು ಶನಿವಾರಗಳು ಇದೇ ರೂಪದಲ್ಲಿ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡಲೇಬೇಕಾಗುತ್ತದೆ. ಪ್ರತಿಯೊಬ್ಬರಿಗೂ ಕೂಡ ಬಿಸ್ನೆಸ್ ಅಲ್ಲಿ ಸಕ್ಸಸ್ ಆಗ್ಬೇಕು ಅಂತಂದ್ರೆ ಅಂತಂದ್ರೆ ಮಾಡ್ತಾ ಇರುವಂತಹ ಕೆಲಸ ಕಾರ್ಯಗಳಲ್ಲೂ ಕೂಡ ಅನುಕೂಲ ಆಗ್ಬೇಕು ಮತ್ತು ಜನವಶೀಕರಣ ಆಗ್ಬೇಕು ಅನ್ನುವಂಥವರಿಗೆ ಇದನ್ನು ಸಂಪೂರ್ಣವಾಗಿ ಮಾಡಿದಾಗ ನಿಮಗೆ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಶನಿವಾರ ದಿನದಂದು ಐದು ವೀಳ್ಯದೆಲೆಯನ್ನು ಮತ್ತು ಐದು ಹರಳಿ ಎಲೆಯನ್ನು, ಅದರ ಜೊತೆಗೆ ಒಂದು ರೂಪಾಯಿ ಕಾಸನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿಟ್ಟು ನಮ್ಮ ಸಂಕಲ್ಪವನ್ನು ಸಂಪೂರ್ಣವಾಗಿ ಪ್ರಾರ್ಥನೆ ಮಾಡಿಕೊಂಡು ಪೂರ್ವ ದಿಕ್ಕಿನಲ್ಲಿ ಕಟ್ಟಿದಾಗ ಅಥವಾ ನಮ್ಮ ಗಲ್ಲಾಪೆಟ್ಟಿನಲ್ಲಿ ನಲ್ಲಿ ಇಟ್ಕೊಂಡಾಗ ನಮಗೆ ಹಣಕಾಸಿನಲ್ಲಿ ಆಗ್ತಾ ಇರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಕೂಡ ಪರಿಹಾರ ಆಗಿ ಒಂದು ಬಿಸ್ನೆಸ್ನಲ್ಲಿ ಇಂಪ್ರೂವ್ಮೆಂಟು ಮತ್ತು ಜನ ವಶೀಕರಣ ಆಗುವುದಕ್ಕೂ ಕೂಡ ಇದು ಒಂದು ಸುಲಭ ಮಾರ್ಗ.